ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಸ್ಮಶಾನ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದೀರಿ ಕಣ್ಣು ಮುಚ್ಚಿ ಕುಳಿತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸರ್ ಬನ್ನಿ. ನಿಮ್ಮ ಬಗ್ಗೆ ನಮಗೆ ಮಾಹಿತಿ ಇದೆ, ನೀವು ಒಳ್ಳೆ ಅಧಿಕಾರಿ, ನಾನು ತಿಳ್ಕೊಂಡಿದ್ದೀನಿ, ಒಳ್ಳೆ ಅಧಿಕಾರಿ ಇದ್ದೀರಾ ತಾವು. ಒಳ್ಳೆ ತಾಲೂಕ್ ಪಂಚಾಯಿತಿ ಡೆವಲಪ್ಮೆಂಟ್ ಅಧಿಕಾರಿ ಇದ್ದೀರಾ. ನಾವು ಮನವಿ ಏನಂದ್ರೆ, ಮೊನ್ನೆ ಕೆಲಸ ಮಾಡಕ್ ಬಂದಿದ್ದೀರಾ, JCB ಯಾರ ಒತ್ತಡಕ್ಕೆ ಬಂದು ಅವತ್ತು ಹೋಗಿದ್ರೆ ಏನೋ ಕೆಲಸ ಮಾಡ್ತೀರಿ, ನಿಮ್ಮ ಬಗ್ಗೆ ಮಾಹಿತಿ ಇದೆ, ತಿಳ್ಕೊಂಡೇ ಮಾತಾಡ್ತೀನಿ. ತಹಸೀಲ್ದಾರ್ ಅವರಿಗೆ ಒಂದು ವಾರ ಗಡುವು ಕೊಟ್ಟಿದ್ದೀವಿ. ಒತ್ತುವರಿ ಅದು ಯಾರೇ ಆಗಿರಲಿ, ಅಂತ ಪ್ರಭಾವಶಾಲಿ ವ್ಯಕ್ತಿ ಆಗಿರಲಿ, ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ. ಅವ್ರ ಜಾಗ ಅವ್ರು ಎತ್ಕೊಳ್ಳಿ, ಅವ್ರ ಹೆಸರಲ್ಲಿ ಏನಿದೆ ಎತ್ಕೊಳ್ಳಿ. ಒತ್ತುವರಿ ಸ್ಮಶಾನ ಜಾಗ ಒತ್ತುವರಿ ಏನಿದೆ ಅದನ್ನೆಲ್ಲ ತೆರವುಗೊಳಿಸಿ ಕಾಂಪೌಂಡ್ ನಿರ್ಮಿಸ್ಕೊಡ್ಬೇಕು ಒಂದು ವಾರದೊಳಗಡೆ. ಇಲ್ಲ ನೋಡಿ, ನಿಮ್ಮ EO ಇದ್ದಾರಲ್ಲ, ದಿಕ್ಕು ತಪ್ಪಿಸಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಇರಿ ನೋಡೋಣ ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಈ ಪ್ರಕರಣವನ್ನು ಇತ್ಯರ್ಥಗೊಳಿಸುತ್ತೇವೆ.
ನಿಮ್ಮ ಅಪ್ಪನ ಫೋನಲ್ಲಿ ವಿಡಿಯೋ ಮಾಡ್ತಾರೆ ಅಲ್ಲೈತೆ.
ಅಪ್ಪನ ಇತ್ಯರ್ಥಗೊಳಿಸುತ್ತೇವೆ ಅಂತ ಕೊಟ್ಟಿದ್ದಾರೆ.
ತಗೊಳ್ಳಲ್ಲ ಫೋನ್ ವಿಡಿಯೋ ವಿಡಿಯೋ ವಿಡಿಯೋ
ಏನ್ ಕಾಂಪೌಂಡ್ ತೆಗ್ಸಲ್ಲ ಇ ಅವರು? ಸ್ಮಶಾನ ಜಾಗನ ಒತ್ತುವರಿ ತೆರವುಗೊಳಿಸುತ್ತಾರ ಇಲ್ಲ ಕಾಂಪೌಂಡ್ ಕಟ್ಟಿ ಕೊಟ್ಬಿಟ್ಟಿದ್ದಾರೆ? ದಿಕ್ಕು ತಪ್ಪಿಸಿದ್ದಾರೆ. ಇಲ್ಲ ಅಲ್ಲೇ
ಫೋಟೋ ವಿಡಿಯೋ ಮಾಡಿ.
ದಯವಿಟ್ಟು ನಾವ್ ಹೇಳೋದೇನಂದ್ರೆ, ಈ ಕೂಡಲೇ ಒತ್ತುವರಿ ಯಾರಿದ್ದಾರೆ ಅದನ್ನ ತೆರವುಗೊಳಿಸಿ, ಸ್ಮಶಾನ ಜಾಗ ಎಷ್ಟಿದೆ ಅಷ್ಟನ್ನು ಮಾತ್ರ ಗುರುತಿಸಿ JCB ತಗೊಂಡು ಎಲ್ಲ ಕ್ಲೀನ್ ಮಾಡಿ ಕಾಂಪೌಂಡ್ ನಿರ್ಮಿಸ್ಕೊಡಿ. ಅದಕ್ಕೆ ವಿಶೇಷ ಅನುದಾನ ಬಂದಿದೆ, ಅನುದಾನ ಇದೆ, ಇಲ್ಲ ಅಂದ್ರೆ ಏನೋ ಪರವಾಗಿಲ್ಲ. ಅಲ್ಲ, ಈಗ ಇತ್ಯರ್ಥಗೊಳಿಸಿದೀವಿ ಅಂದ್ರೆ ಏನ್ ಸರ್ ಅರ್ಥ?
ಕರೆಕ್ಟ್, ಕರೆಕ್ಟ್. ನೀವ್ ಹೇಳ್ತಾ ಇರೋದು ನಾನು ಒಪ್ಕೊಂತೀನಿ. ನೀವು ಅವ್ರು ಏನ್ ಕೊಟ್ಟಿದ್ದಾರೆ, ಈ ಪ್ರಕರಣ ಇತ್ಯರ್ಥಗೊಳಿಸಿದೀವಿ ಅಂತ ಕೊಡ್ತಾರೆ ಅಂದ್ರೆ ಇವ್ರೇನ್ ಕೆಲಸ ಮಾಡ್ತಾರೆ?
ನಾನು ಬಂದು
ಸರ್ ಸರ್ PDO ಸಾಹೇಬ್ರೆ, ಈಗ ನಾನು ಹೇಳೋದು ಒಂದೇ, ನಿಮ್ಗೆ ಎಲ್ಲ ತಿಳ್ಕೊಂಡಿದ್ದೀರ ಇದ್ರ ಬಗ್ಗೆ, ಹೆಚ್ಚಿಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ.
ವೇಸ್ಟ್ ಆಗೋದು ಬೇಡ ಅಂತ ಸಮಸ್ಯೆ
ಸ್ಮಶಾನ ಜಾಗ ಎಷ್ಟಿದೆ ಅಷ್ಟು ಮಾತ್ರ ನಾವು ಕೇಳ್ತಾ ಇರೋದು, ಊರಿಗೋಸ್ಕರ ಜನಗಳಿಗೋಸ್ಕರ ಕೇಳ್ತಾ ಇರೋದು. ಅದನ್ನ ತೆರವುಗೊಳಿಸಿ ಕಾಂಪೌಂಡ್ ಹಾಕೊಡಿ ನಮ್ಗೆ, ಅದು ಒಂದು ವಾರದಲ್ಲಿ ಹಾಕೊಡಿ. ಚರ್ಚೆ ಮಾಡಿ ನೀವು EO ಜೊತೆ ತಹಸೀಲ್ದಾರ್ ಮೇಡಮ್ನವ್ರಿಗೆ ಕೊಟ್ಟಿದ್ದೀವಿ, ಈಗ ಮೆಮೊರಂಡಮ್ ಕೊಟ್ಟಿದ್ದೀವಿ, ಚರ್ಚೆ ಮಾಡಿ ಆದಷ್ಟು ದುಡ್ಡಿದೆ, ದುಡ್ಡಿಲ್ಲ ಅಂದ್ರೆ ಇಲ್ಲಪ್ಪ ದುಡ್ಡಿಲ್ಲ ನಿಧಾನಾಗಿ ಮಾಡ್ತೀವಿ ಅನ್ಬೋದು. JCB ಫಸ್ಟ್ ತೆರವುಗೊಳಿಸಿ ನಾವು ಬರ್ತೀವಿ.
ಅಲ್ಲ, JCB jungle ಎಲ್ಲಾನು
ಇಡೀ ಯಾರಾದ್ರೂ ತಂಟೆ ತಗರಲ್ಲಿ ಇಡಕ್ ಬಂದ್ರೆ ಪೊಲೀಸು ಸೆಕ್ಯೂರಿಟಿ ತಗೊಳ್ಳಿ, ಪೊಲೀಸ್ಗೆ ಲೆಟರ್ ಬರೀರಿ.
ಜಂಗಲ್ ತೆಗ್ಸಿದೀವಿ.
ಓಕೆ
ಎಲ್ಲಿ ಫಿಕ್ಸ್ ಮಾಡಿದ್ರು ಬೌಂಡ್ರಿ ಫಿಕ್ಸಿಂಗ್ ತೋರಿಸ್ಕೊಟ್ಟಿದ್ದಾರೆ.
ಸರಿ.
ಆ ಸಂಬಂಧಪಟ್ಟ ಜಾಗಗಳಲ್ಲಿ ನಾನು ಕೆಲಸ ತೆಗ್ಸಿದ್ದೀನಿ. ಈಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಮಾರ್ಕೆಟ್ ಹಾಕೋದಕ್ಕೆ ಜನರು ಹೊಲಕ್ಕೆ ಎಲ್ಲ ಫಿಕ್ಸ್ ಮಾಡಿಲ್ಲ, ಹೊಲ ಎಲ್ಲ ಹೊರಟೋಗಿದೆ. ಸುಮಾರು ಒಂದು 50 ಮೀಟರ್ ಹೊಲದಲ್ಲಿ ಹೋಗಿದೆ. ನಾನು ಎಲ್ಲೆಲ್ಲಿ ಹೋಗಿದೆ ಅಂತ ಇದೆ ಮಾರ್ಕಿಂಗ್ ಇದೆ. ಫೈನಲ್ ತಹಸೀಲ್ದಾರ್ ಮೇಡಮ್ ಅವರು ಎಲ್ಲರೂ ಮಾತಾಡಿ ಮಾತಾಡಿ
ಇಲ್ಲ, ತಹಸೀಲ್ದಾರ್ ಮೇಡಮ್ ಕೆಲಸ ಮಾಡ್ತಾರೆ, ಅವ್ರು ಈಗ ಇತ್ತೀಚೆಗೆ ಬಂದಿರೋರು. ಇಬ್ರು ಎಲ್ಲ ಸೇರ್ಕೊಂಡು ಊರಿಗೆ ಒಳ್ಳೇದ್ ಮಾಡಿ. ಸ್ಮಶಾನ ಜಾಗ
ಏನಾಯ್ತು ಸಂತೋಷವಾಗಿ ಮಾಡೋಣ, ನನ್ನ ಕಡೆಯಿಂದ ಸಂಪೂರ್ಣವಾಗಿ ಸಹಕಾರ ಇದೆ.
ಇಲ್ಲ, ಮೊನ್ನೆ ನೀವು ಬಂದಿದ್ದೀರಾ, ಕೆಲಸನೂ ಮಾಡಿದೀರಾ, ಮತ್ತೆ ಯಾಕೆ ಸುಮ್ಮನೆ ಹೋದ್ರಿ ಅಂತ ನನ್ಗೆ ಅರ್ಥ ಆಗಿಲ್ಲ.
ಇಲ್ಲ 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 ಅದು ಮಿಸ್ಕಮ್ಯುನಿಕೇಶನ್ ಇರೋದ್ರಿಂದ ಸರ್, ನಾನು ಎಲ್ಲೆಲ್ಲಿ ಬೆಂಕಿ ತಗೊಂಡು ಪ್ರತಿಯೊಂದು ಕಾಮಗಾರಿ ಎಲ್ಲೆಲ್ಲಿ ಒತ್ತುವರಿ ಆಗಿದೆ ನಾವು ನಿಮ್ಮ ನೀವು ಗೈಡೆನ್ಸ್ ಖಂಡಿತವಾಗಿ ಅದೆಲ್ಲ ಒಂದು ಬೌಂಡ್ರಿ ಫಿಕ್ಸ್ ಮಾಡುವಂತ ಕೆಲಸ ಮಾಡೋಣ.
ಈಗ ಸರ್, ನಮ್ಮ ಕರ್ನಾಟಕ ದಲಿತ ಸಮಾಜನೇ ಸಂಪೂರ್ಣವಾಗಿ ನಿಮ್ಮ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ ಬೆಂಬಲ ಕೊಡ್ತೀವಿ. ನಿಮ್ಮ ಸಮ್ಮುಖದಲ್ಲಿ ನಾವು ಬರ್ತೀವಿ. ಯಾರೇ ಅಲ್ಲಿ ಪ್ರಭಾವಿಗಳು ಬಂದ್ರು ಸಹ ಮಣಿದಂಗೆ ಪೊಲೀಸ್ ಅವ್ರನ್ನ ನಾವು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡೋ ನಮ್ಮ ಊರ್ಗೆ ಒಳ್ಳೇದ್ ಮಾಡೋಣ.
ಈ ಕಂಡಕ್ಟ್ ಸ್ಮಶಾನ ಆಗ್ಲಿ, ಗೋಮಾಳ ಜಾಗ ಆಗ್ಲಿ,
ಈಗ ಯಾರಲ್ಲಿ ಗಲಾಟೆ ಮಾಡಕ್ ಬರ್ತಾರೋ ಅಂದ್ರೆ ಅವ್ರು ನಿಜವಾಗ್ಲೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಅವ್ರು ಹೇಳ್ಬೇಕು, ಇಲ್ಲ ನಮ್ ಜಾಗ ಒತ್ತುವರಿ ಇಲ್ಲ, ನೀವು ಸರ್ವೆ ಮಾಡಿ ಅಂತ ಹೇಳ್ಬೇಕು ಅವರು. ನೀವು ಬೌಂಡ್ರಿ ಫಿಕ್ಸ್ ಮಾಡಿ ಸರ್ ಫಸ್ಟ್. ಎಷ್ಟನೇ ಒಂದು ವಾರ ಗಡುವು ಸರ್, ತಹಸೀಲ್ದಾರ್ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನೀವು ಮಾತಾಡ್ಕೊಂಡು ಚರ್ಚೆ ಮಾಡಿ. ಇಲ್ಲ ಅಂದ್ರೆ ನಾವು ಅನಿರ್ದಿಷ್ಟ ಯಾರಿಗೂ ತೊಂದರೆ ಮಾಡಲ್ಲ, ನಮ್ಮ ಪಾಡಿಗೆ ನಾವು ಕೂತಿರ್ತೀವಿ, ನಮ್ಮ ಬೇಡಿಕೆ ಈಡೇರೋವರೆಗೂ.
ನಮ್ಗೇನಂದ್ರೆ ಗಡಿ ಫಿಕ್ಸ್ ಆಯ್ತಂದ್ರೆ ಬೌಂಡ್ರಿ ಒತ್ತುವರಿ ಅಂತ ತೆರವುಗೊಳಿಸಕ್ಕಂತೆ ನೋಟಿಸ್ ಇಶ್ಯೂ ಆಗ್ತಾ ಇದೆ ಯಾರಿಗೆ ನೆಲ ಏನಾದ್ರು ಫಿಕ್ಸ್ ಆಗಿ
ಹಾ ಆಯ್ತು, ನಾವಾದ್ಮೇಲೆ ಮಾಡಿ ರೈಟ್. ನೀವೇನಂದ್ರೆ ನೀವು ಮಾಡ್ಲಿಲ್ಲ ಅಂದ್ರೆ ನಾವ್ ಯಾರಿಗೂ ತೊಂದರೆ ಕೊಡಲ್ಲ, ಸೈಲೆಂಟ್ ಆಗಿ ಕೂತಿರ್ತೀವಿ. ರಾಜ್ಯಾದ್ಯಂತ ಪ್ರತಿಭಟನೆಗಳಾಗುತ್ತೆ, ವಿಡಿಯೋಸ್ ವೈರಲ್ ಆಗುತ್ತೆ, ನಿಮ್ಗೆ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ? ನಾವ್ ಯಾರಿಗೂ ತೊಂದರೆ ಮಾಡಲ್ಲ ಸರ್. ನಾವು
పాప దగ్గర.
ಬೇಕೇ ಬೇಕು, ಬೇಕೇ ಬೇಕು. ಸ್ಮಶಾನ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರು ಕಣ್ಣು ಮುಚ್ಚಿ ಕುಳಿತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಏ ಯಾತಕ್ಕಾಗಿ ಹೋರಾಟ, ಏ ಯಾತಕ್ಕಾಗಿ ಹೋರಾಟ?
ಸರ್ ಬನ್ನಿ ಸರ್, ನಿಂತ್ಕೊಳ್ಳೋಕೆ ಮಾಡಲ್ಲ ಸರ್. ಈಗ ಸರ್ವೆ ನಂಬರ್ 19 ಹೆಸರಿನಲ್ಲಿ ಗ್ರಾಮ ಪಂಚಾಯತ್ ಸರ್ಕಾರಿ ಜಾಗ, ಅಂದ್ರೆ ಸರ್ಕಾರಿನಲ್ಲ, ಸ್ಮಶಾನದ ಜಾಗ 4 ಎಕರೆ. ಎಷ್ಟು 4 ಎಕರೆ. ಸುಮಾರು ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅನೇಕ ಬಾರಿ ಮನವಿ ಕೊಟ್ಟರು, ಅಲ್ಲಿ ಬಂದು ಮನವಿಗಳು ಕೊಟ್ಟು ಧರಣಿಗಳು ಮಾಡಿದ್ರು ಸಹ ಹಿಂಬರ ಏನ್ ಕೊಡ್ತಾ ಇದ್ದಾರೆ, ನಾವು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದ್ದೀವಿ, ಪರಿಶೀಲನೆ ಮಾಡಿ ಸಮಸ್ಯೆ ಬಗೆಹರಿಸಿದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಈ ಕನಿಷ್ಠ ಜ್ಞಾನ ಇಲ್ಲ ತಾಲೂಕು ಪಂಚಾಯತ್ ಇಒ ರವಿಕುಮಾರ್ ಅವರಿಗೆ. ಅವ್ರು ಹಿಂಬರ ಕೊಟ್ಟಿದ್ದಾರೆ, ಈ ಸಮಸ್ಯೆಯನ್ನು ನಾವು ಇತ್ಯರ್ಥಗೊಳಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಇತ್ಯರ್ಥಗೊಳಿಸಿದ್ರೆ ಗ್ರಾಮಸ್ಥರೆಲ್ಲ ಏನಕ್ಕೆ ಸರ್ ಬಂದು ಕೂತ್ಕೊಂತಾರೆ ಇಲ್ಲಿ? 4 ಎಕರೆಯಲ್ಲಿ ಇವತ್ತು 3 ಗುಂಟೆ ಇಲ್ಲ ಜಾಗ, 3 ಗುಂಟೆನೂ ಇಲ್ಲ. ಕೆಲವು ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಮಗೆ ಒಂದು ವಾರದ ಒಳಗಾಗಿ, ನಾವು ನಮ್ಮ ಮನೆ ಕೇಳ್ತಾ ಇಲ್ಲ ಅಥವಾ ಯಾರಿಗೋ ಜಮೀನ್ ಕೊಡಿ ಅಂತ ಕೇಳ್ತಾ ಇಲ್ಲ, ಊರಿಗೋಸ್ಕರ ಸ್ಮಶಾನ ಜಾಗ ಮಂಜೂರಿ ಮಾಡಿ, ಅದು ಮಂಜೂರಾಗಿರ್ತಕ್ಕಂಥದ್ದನ್ನ ಅಕ್ರಮ ಖಾತೆಗಳು ಮಾಡ್ಕೊಂಡಿದ್ದಾರೆ. ಸ್ಮಶಾನ ಜಾಗನ ಒಬ್ರಿಗೆ ಖಾತೆ ಮಾಡ್ಕೊಡ್ತಾರೆ ಅಂದ್ರೆ ಪಂಚಾಯತಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ಅರ್ಥ ಮಾಡ್ಕೊಂಡು. ನಾವು ತಮ್ಮ ಹತ್ರ ಜಾಸ್ತಿ ಮಾತಾಡೋದಿಲ್ಲ, ಒಂದು ವಾರ ಟೈಮ್ ಕೊಡ್ತಾ ಇದ್ದೀನಿ. ಅಷ್ಟರೊಳಗೆ ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಏನು ಕಲ್ಲುಗಳು ಉಳಿದಾರೆ ಅದನ್ನೆಲ್ಲ ಕಿತ್ತು ಬಿಸಾಕಿ ಸರ್ಕಾರಿ ಇದು ಸ್ಮಶಾನ ಜಾಗ ಏನಿದೆ, ನಕ್ಷೆಯಲ್ಲಿ ಏನಿದೆ ಅಷ್ಟು ಮಾತ್ರ ಕೊಡಿಸಿ ಸರ್ ನಮ್ಗೆ ಸಾಕು, ಆಗ್ಬೋದಾ? ಇಲ್ಲ ಅಂದ್ರೆ ತಾಲೂಕು ಆಡಳಿತಕ್ಕೆ, ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ಬಹಿರಂಗವಾಗಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಅನಿರ್ದಿಷ್ಟ ಅವಧಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಆಯ್ತಾಯ್ತು.
ಸರ್ ಏನ್ ಹೇಳ್ತೀರಾ ತಾವು? ಒಂದು ವಾರ ಗಡುವು ಕೊಡ್ತೀವಿ ತಾಲೂಕು ಆಡಳಿತ.
ದಿನಾಂಕ 17-11-2022ರಂದು ಏನು ಮನವಿಯನ್ನು ನಮಗೆ ಸಲ್ಲಿಸಿರುತ್ತಾರೆ. ಬೆಂಗಳೂರು ಗ್ರಾಮದ ಸರ್ವೆ ನಂಬರ್ 19ರ ಸ್ಥಳವನ್ನು ಮತ್ತೆ ಅದು ಸ್ಮಶಾನ ಜಾಗ ಸರ್ಚ್ ಮಾಡಿ ಒತ್ತುವರಿ ಮಾಡೋದಕ್ಕೋಸ್ಕರ ಏನು ಇವತ್ತು ನಮಗೆ ಮನವಿಯನ್ನು.
ಸ್ವೀಕರಿಸುತ್ತೇನೆ. ಈ ಮನವಿಯನ್ನು ಸದಸ್ಯರಾದ ನಾನು, ಉಪತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರ ಪರವಾಗಿ ಸ್ವೀಕರಿಸಿರುತ್ತೇವೆ. ಇದು ಒಂದು ವಾರದ ಒಳಗಡೆ ಅಂತ ಹೇಳಿದ್ದಾರೆ.
ಅಲ್ಲಿ ತಹಶೀಲ್ದಾರ್ ಬಂದಿದ್ದಾರೆ, ಇನ್ನೂ ಬಂದಿಲ್ಲ ಅಂದ್ರೆ
ನಮ್ಗೆ ಆದಷ್ಟು ಬೇಗ ನಾನು ಇವಾಗ ಈ ತಕ್ಷಣನೇ ಮೇಡಮ್ ಗಮನಕ್ಕೆ ತಗೊಂಡು ಬಂದು ಇದನ್ನ ಒತ್ತುವರಿ ಏನಾಗಿದೆ ಸರ್ವೆ ಮಾಡಿಸ್ಬೇಕು. ಫಸ್ಟ್ ಸರ್ವೆ ಮಾಡಿಸಿ ಏನೇನು ಒತ್ತುವರಿ ಇದೆ ಮತ್ತು ಇದ್ರ ಬಗ್ಗೆ ಸೂಕ್ತ ವರದಿಯೊಂದಿಗೆ ದಾಖಲೆಗಳ ಸಮೇತ ನಾವು ತಗೊಂಡು
ಸರ್, ಇವರು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಾಗ ಮೆಮೊರಂಡಮು ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವ್ರಿಗೆ ರೆಫರ್ ಮಾಡಿದ್ದಾರೆ. ತಹಸೀಲ್ದಾರ್ ಅವ್ರು ಏನ್ ಮಾಡ್ತಾ ಇದಾರೆ, ಪದೇ ಪದೇ ಇವ್ರಿಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ರೆಫರ್ ಮಾಡ್ತಾ ಇದಾರೆ ಅವ್ರಿಗೆ.
ಈ ಸತಿ ನಾವು ಮೇಡಮ್
ಬಿಡಿ, ಇವರು ತಪ್ಸ್ಕೊಂತ ಇದ್ದಾರೆ, ತಾಲೂಕ್ ಪಂಚಾಯತಿ ಇವನು ತಪ್ಸ್ಕೊಂತ ಇದ್ದಾರೆ. ಇನ್ನು ನಾವು ಬೀದಿಯಲ್ಲಿ ಕುತ್ಕೊಂಡ್ ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ.
ಇದು ಮೇಡಮ್ ಗಮನಕ್ಕೆ ತಂದು ನಾವು ಆದಷ್ಟು ಬೇಗ ಸರ್ವೆಯನ್ನು ಮಾಡಿ ಏನು ಒತ್ತುವರಿದಾರ
ಏನಿಲ್ಲ, ಸರ್ವೆ ಮಾಡಿ ಒತ್ತುವರಿದಾರರು ಏನಿದ್ದಾರೆ ಅದನ್ನ ತೆರವುಗೊಳಿಸಿ ಸ್ಮಶಾನಕ್ಕೆ ನಮ್ ಕಾಂಪೌಂಡ್ ನಿರ್ಮಿಸ್ಕೊಡಿ ಸರ್. ಅನುದಾನ ಬಂದಿದೆ, ಅನುದಾನ ರಿಟರ್ನ್ ಹೋಗ್ಬಿಡುತ್ತೆ ಸ್ಮಶಾನಕ್ಕೆ ಬಂದಿರ್ತಕ್ಕಂಥದ್ದು.
ನಿಮ್ದು ಇವ್ರ ಕೋರಿಕೆ ಏನಿದೆ ಇದನ್ನ ಹಂಗೆ ನಾವು ಮೇಡಮ್ ತಗೊಂಡು ಸೂಕ್ತ ಕ್ರಮವನ್ನು, ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ನಿಮಗೆ.
ಒಂದು ವಾರ ಗಡುವು ಸರ್, ದಯವಿಟ್ಟು ಅಷ್ಟರೊಳಗಡೆ ಏನಿದೆ PDO ಅವ್ರನ್ನ ಇದ್ರಲ್ಲಿ ಪಾರ್ಟ್ ಮಾಡ್ಕೊಂಡು ಕರ್ಕೊಂಡು ನಮ್ಗೆ ತೆರವು ಮಾಡಿರೋದನ್ನ ತೆರವುಗೊಳಿಸ್ಬಿಟ್ಟು ನಮ್ಗೆ ಸ್ಮಶಾನ ಜಾಗ ಗುರುತಿಸ್ಕೊಡಿ ಸಾಕು, ಬೌಂಡ್ರಿ ಹಾಕೊಡಿ.
ಓಕೆ, ಇಲ್ಲ ಮೇಡಮ್ ಗಮನಕ್ಕೆ ತಂದು
ಅನುದಾನ ಇದೆ, ಸುಮ್ಮನೆ ಏನ್ ದುಡ್ಡಿರ್ಬೇಕು ಅನ್ನೋದೇನಿಲ್ಲ. ಪಂಚಾಯತಿಯಲ್ಲಿ ಅದಕ್ಕೆ ವಿಶೇಷವಾದ ಅನುದಾನ ಬಂದಿದೆ, ಮಾಡ್ಕೊಡಿ ದಯವಿಟ್ಟು.
ಮಾಡಿ.
ಇಲ್ಲ ಅಂದ್ರೆ ಅನಿರ್ದಿಷ್ಟಾವಧಿ ಇಲ್ಲ.
ಕಾಪಿ ಇದೆಯಾ? ಕಾಪಿ ಇದೆಯಾ?
ಇದೆ ಇದೆ ನಮ್ಮ ಹತ್ರ ಇದೆ, ಕೊಡ್ತೀವಿ.
ಒಂದೇ ಇರೋದಾ? ಬರ್ತಾರೆ.
ಮೆಮೊರಂಡಮ್ ರೆಡಿ ಮಾಡಿಲ್ಲ, ಇದನ್ನೇ ನಾವು ಎಷ್ಟು ಸಾರಿ ಕೊಡೋದು ಸರ್, ಕೊಟ್ಟು ಕೊಟ್ಟು ಬೇಜಾರಾಗೋಗಿದೆ.
ಇಲ್ಲ ಇಲ್ಲ, ಇದು ಸಾಕು ನಮಗೆ, ಇದು ಸಾಕು ನಮಗೆ. ನಾನು ಮೇಡಮ್ ಗಮನಕ್ಕೆ ತಂದ್ಬಿಟ್ಟು ಆದಷ್ಟು ಬೇಗ
ಆಯ್ತು ನೋಡಿ, ಮೇಡಮ್ ಅವರು ಒಳ್ಳೆಯವರು ಇದ್ದಾರೆ, ಒಳ್ಳೆ ತಹಸೀಲ್ದಾರ್ ಬಂದಿದ್ದಾರೆ, ಅವ್ರು ಕೆಲಸ ಮಾಡಬೇಕು ಅವ್ರ.
ನಾವೇ
ಯಾಕಂದ್ರೆ ಅವ್ರಿಗೆ ಇದು ಸಂಪೂರ್ಣ ಗೊತ್ತಿಲ್ಲ, ಅವ್ರಿಗೆ ಇದ್ರದ್ದೇನಂತ ಸಂಪೂರ್ಣ ಗೊತ್ತಿಲ್ಲ.
ಇಲ್ಲ ಇಲ್ಲ ಹೇಳ್ತೀವಿ.
ಇವ್ರೇನ್ ಮಾಡಿದಾರೆ, ಇವ್ರಿಗೆ ಅರ್ಜಿ DC ಕಡೆಯಿಂದ ಬಂದ ತಕ್ಷಣ ಅವ್ರೇನ್ ಮಾಡಿದ್ದಾರೆ, ಮೇಡಮ್ ಅವರು PDO ಬರ್ದ್ಬಿಡ್ತಾರೆ. PDO ಅವ್ರು ಬರೋದು, ಇಲ್ಲಿ ಗಲಾಟೆಗಳಿಡೋದು, ಚೀಟೆಗಳಿಡೋದು, ಹಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.